ನಮಸ್ತೆ, welcome to the channel Soujanya M Creations. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನನ್ನ ಚಾನಲ್ಗೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಡಿಸೈನ್ ಅದು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ವಿಡಿಯೋನ. ನಾನಿವತ್ತೊಂದು leaf ಎಲೆ ಶೇಪಿಂದು ಡಿಸೈನ್ ಹಾಕೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ನಾನಿಲ್ಲಿ ಫಸ್ಟ್ ಆರೆಳೆ ದಾರನ ಗಂಟು ಹಾಕ್ಕೊಂಡು ಈ ರೀತಿ ಸೀರೆ ಬ್ಯಾಕ್ ಸೈಡ್ ಇಟ್ಟು ನೀಡಲ್ ಹಾಕಿ ದಾರ ತಂದು ಲಾಕ್ ಮಾಡ್ಕೋತಿದ್ದೀನಿ. ಲಾಕ್ ಮಾಡಿಕೊಂಡು ಅದರ ಪಕ್ಕಕ್ಕೆ ಇನ್ನೊಂದು ಸರ್ತಿ ನೀಡಲ್ ಹಾಕಿ ದಾರ ತಂದು ಎರಡು ದಾರ ಒಂದು ಮಾಡಿ ಲಾಕ್ ಮಾಡಬೇಕು. ಟೂ ಟೈಮ್ಸ್ ಲಾಕ್ ಮಾಡಿದ ಮೇಲೆ ಇಲ್ಲಿ ನೀಡಲ್ ಮೇಲಿನ ದಾರನ ಸ್ವಲ್ಪ ಮೇಲೆ ಎತ್ತಿ ನಾನಿಲ್ಲೊಂದು round golden colour bead add ಮಾಡ್ತಿದ್ದೀನಿ. ಆ ಬೀಡನ್ನ ಆ್ಯಡ್ ಮಾಡಿ ಬೀಡ್ ಲಾಕ್ ಮಾಡಿ ಬೀಡ್ ಲಾಕ್ ಮಾಡಿ ನೆಕ್ಸ್ಟು ನೀಡಲ್ ಮೇಲೆ ಟೂ ಟೈಮ್ಸ್ ದಾರ ಸುತ್ಕೊಳ್ಳಿ. ಸುತ್ಕೊಂಡು ಈ ರೀತಿ ವಿ ಶೇಪ್ ಸ್ಲ್ಯಾಂಟಿಂಗಾಗಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿ ನೀಡಲ್ ಹಾಕಿ ದಾರ ತಂದು ನೀಡಲ್ ಮೇಲೆ ನಾಲ್ಕು ದಾರ ಇರುತ್ತೆ, ಎರಡು ದಾರ ಒಂದು ಸರ್ತಿ, ಈಗ ಮೂರು ದಾರ ಇರುತ್ತೆ, ಮತ್ತೆರಡು ದಾರ ಒಂದು ಸರ್ತಿ, ಈಗ ಎರಡು ದಾರ ಇರುತ್ತೆ. ಆ ಎರಡು ದಾರನ ಒಂದು ಸರ್ತಿ ಮಾಡಿಕೊಂಡು ತ್ರಿಬಲ್ ಕ್ರೋಶ ಮಾಡ್ಕೋಬೇಕು. ತ್ರಿಬಲ್ ಕ್ರೋಶ ಮಾಡ್ಕೊಂಡ್ಮೇಲೆ ಈಗ ತ್ರೀ ಚೈನ್ಸ್ ಹಾಕ್ಕೊಳ್ಳೋಣ. ತ್ರೀ ಚೈನ್ಸ್ ಹಾಕ್ಕೊಂಡು ನೀಡಲ್ ಮೇಲೆ ಮತ್ತೆ ಟೂ ಟೈಮ್ಸ್ ದಾರ ಸುತ್ತಕೊಂಡು ನಾವೇನು ಮಾಡ್ಕೊಂಡಿರ್ತೀವ ತ್ರಿಬಲ್ ಕ್ರೋಶ ಅದ್ರ ಹಿಂದ್ಗಡೆ ಹೋಗಿ ದಾರ ತಂದು ಎರಡು ದಾರ ಒಂದು ಸರ್ತಿ, ಮತ್ತು ಎರಡು ದಾರ ಒಂದು ಸರ್ತಿ, ಮತ್ತು ಎರಡು ದಾರ ಒಂದು ಸರ್ತಿ. ಇಲ್ಲೂ ಕೂಡ ಒಂದು ತ್ರಿಬಲ್ ಕ್ರೋಶ ಕಂಬನ ಮಾಡ್ಕೊಳ್ಳೋಣ. ಒಂದು ತ್ರೀ ಚೈನು, ಅದ್ರ ಪಕ್ಕಕ್ಕೆ ತ್ರಿಬಲ್ ಕ್ರೋಶ ಕಂಬ. ಇದಾದಮೇಲೆ ನೆಕ್ಸ್ಟು ಟೂ ಚೈನ್ ಮಾಡ್ಕೊಳ್ಳೋಣ. ಟೂ ಚೈನ್ ಮಾಡಿಕೊಂಡು ಈಗ ಈ ಟೂ ಚೈನ್ನ ನಾವೇನು ತ್ರಿಬಲ್ ಕ್ರೋಶ ಮಾಡ್ಕೊಂಡಿರ್ತೀವಲ್ಲ ಅದರ ಹಿಂದ್ಗಡೆ ಹೋಗಿ ದಾರ ತಂದು ಲಾಕ್ ಮಾಡೋಣ. ಎರಡು ದಾರನ ಒಂದು ಮಾಡಿ ಲಾಕ್ ಮಾಡೋಣ. ಈಗ ಡಬಲ್ ಎರಡು ಚೈನ್ನ ಲಾಕ್ ಮಾಡಿದಾಗ ಆಗುತ್ತೆ. ನೆಕ್ಸ್ಟ್ ಈಗ ತ್ರಿಬಲ್ ಕ್ರೋಶ ಅಥವಾ ಪೂರ್ತಿ ನಾವು ಸಿಂಗಲ್ ಕ್ರೋಶ ಹಾಕೋತ ಹೋಗೋಣ. ಈ ರೀತಿ ನೀಡಲ್ ಹಾಕಿ ದಾರ ತಂದು ಎರಡು ದಾರ ಒಂದು ಇಲ್ಲಿ ಸಿಂಗಲ್ ಕ್ರೋಶ ಹಾಕೋಣ. ಈ ತ್ರಿಬಲ್ ಕ್ರೋಶ ಏನಿದೆ ಅಲ್ಲ ಅದರ ಪೂರ್ತಿ ನಾವು ಸಿಂಗಲ್ ಕ್ರೋಶಸ್ ಹಾಕೊಳ್ಳೋಣ. ಟೂ ಚೈನ್ಸ್ ಹಾಕಿ ಲಾಕ್ ಮಾಡಿದ ಮೇಲೆ ಸಿಂಗಲ್ ಕ್ರೋಶ ಹಾಕ್ಕೋಬೇಕು. ನಾನಿಲ್ಲಿ ನಾಲ್ಕು ಸಿಂಗಲ್ ಕ್ರೋಶಗಳನ್ನ ಹಾಕ್ಕೋತಿದ್ದೀನಿ. ಈ ತ್ರಿಬಲ್ ಕ್ರೋಶಗೆ ನಾಲ್ಕು ಸಿಂಗಲ್ ಕ್ರೋಶ ಹಾಕ್ಕೊಂಡು ನೆಕ್ಸ್ಟು ಅದನ್ನ ಲಾಕ್ ಮಾಡಬೇಕೀಗ ಸಿಂಗಲ್ ಕ್ರೋಶ ಹಾಕ್ಕೊಂಡಿದ್ದನ್ನು ನಾವೇನು ಫಸ್ಟ್ ಹಾಕ್ಕೊಂಡಿರ್ತೀವಲ್ಲ ತ್ರಿಬಲ್ ಕ್ರೋಶ ಅದಕ್ಕೇ ಲಾಕ್ ಮಾಡ್ಕೋಬೇಕು. ಈ ರೀತಿ ಆ ಗ್ಯಾಪಲ್ಲಿ ಆ ತ್ರಿಬಲ್ ಕ್ರೋಶದ ಹಿಂದ್ಗಡೆ ಹೋಗಿ ದಾರ ತಂದು ಎರಡು ದಾರ ಒಂದು ಮಾಡಿ ಲಾಕ್ ಮಾಡಬೇಕು. ಇದು leaf ಶೇಪು ಕಾಣಿಸುತ್ತೆ. ಈಗ ನೆಕ್ಸ್ಟ್ ಇನ್ನೊಂದು ಹಾಕ್ಕೊಳ್ಳೋಣ. ತ್ರೀ ಚೈನ್ಸ್ ಹಾಕ್ಕೊಳ್ಳೋಣ. ತ್ರೀ ಚೈನ್ಸ್ ಹಾಕ್ಕೊಂಡು ನಿಡಲ್ ಮೇಲೆ ಎರಡು ಸರ್ತಿ ದಾರ ಸುತ್ಕೋಬೇಕು. ನೆಕ್ಸ್ಟ್ ನಾವು ಫಸ್ಟ್ ಹಾಕಿದ ತ್ರಿಬಲ್ ಕ್ರೋಶದ ಹಿಂದ್ಗಡೆ ಹೋಗಿ ದಾರ ತಂದು ಎರಡು ದಾರ ಒಂದು ಸರ್ತಿ, ಮತ್ತು ಎರಡು ದಾರ ಒಂದು ಸರ್ತಿ, ಮತ್ತು ಎರಡು ದಾರ ಒಂದು ಸರ್ತಿ ತ್ರಿಬಲ್ ಕ್ರೋಶ ಮಾಡ್ಕೋಬೇಕು. ಮಾಡ್ಕೊಂಡ್ಮೇಲೆ ಟೂ ಚೈನ್ಸ್ ಹಾಕ್ಕೊಂಡು ಈ ತ್ರಿಬಲ್ ಕ್ರೋಶದ ಹಿಂದ್ಗಡೆ ಹೋಗಿ ದಾರ ತಂದು ಲಾಕ್ ಮಾಡಬೇಕು.
ಟೂ ಚೈನ್ಸ್ ಹಾಕ್ಕೊಂಡು ಅದನ್ನ ಲಾಕ್ ಮಾಡ್ಕೋಬೇಕು ಈ ತ್ರಿಬಲ್ ಕ್ರೋಶಾಗೆ. ಇದಾದಮೇಲೆ ನಾವಿಲ್ಲಿ ನಾಲ್ಕು ಸಿಂಗಲ್ ಕ್ರೋಶ ಹಾಕ್ಕೊಳ್ಳೋಣ. ನೀವು ತ್ರಿಬಲ್ ಕ್ರೋಶದು ಸ್ವಲ್ಪ ದೊಡ್ಡದು ಮಾಡಿದರೆ ಡಿಸೈನ್ ಕಂಬ ನಿಮಗೆ ಐದು ಹೀಗೆ ಹಿಡಿಸ್ತಾವೆ ಸಿಂಗಲ್ ಕ್ರೋಶ. ನಾನಿಲ್ಲಿ ನನಗಿಲ್ಲಿ ನಾಲ್ಕು ಹಿಡಿಸಿದ್ದಾವೆ, ಸೊ ನಾನಿಲ್ಲಿ ನಾಲ್ಕು ಹಾಕಿದ್ದೀನಿ. ಫಸ್ಟ್ ಒಂದು ಕಂಬದಲ್ಲಿ ಎಷ್ಟು ಹಾಕಿರ್ತೀರ ಅಷ್ಟೇ ಹಾಕಿ, ಅಂದರೆ ಎಲ್ಲವೂ ಡಿಸೈನ್ಸ್ ಸೇಮ್ ಅನಿಸುತ್ತೆ. ಸೊ ಇಲ್ಲಿ ನಾಲ್ಕು ಸರ್ತಿ ನಾನು ಒಂದು ಸಿಂಗಲ್ ಕ್ರೋಶನ ಮಾಡ್ಕೊಂಡಿದ್ದೀನಿ. ನಾಲ್ಕು ಸರ್ತಿ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ಅದನ್ನ ತ್ರಿಬಲ್ ಕ್ರೋಶ ಇರುತ್ತಲ್ಲ ನಾವು ಸೀರೆಗೆ ಮಾಡಿದ್ದು, ಅದ್ರ ಹಿಂದ್ಗಡೆ ಹೋಗಿ ದಾರ ತಂದು ಲಾಕ್ ಮಾಡ್ಕೊಳ್ಳೋಣ. ನೀಡಲ್ ಹಾಕಿ ದಾರ ತಂದು ಎರಡು ದಾರ ಒಂದು ಮಾಡಿ ಲಾಕ್ ಮಾಡ್ಕೊಳ್ಳೋಣ. ಈ ರೀತಿ leaf ಶೇಪ್ ಕಾಣಿಸುತ್ತೆ. ನಾನಿಲ್ಲಿ ಎರಡು ಎಲೆ ಹಾಕಿದ್ದೀನಿ. ನಿಮಗೆ ಬೇಕಂದರೆ ನೀವು ಇನ್ನೂ ಕಂಬ ದೊಡ್ಡದು ಮಾಡಿಕೊಂಡು ಮೂರು ಕೂಡ ಹಾಕ್ಬೋದು. ಇಷ್ಟಾದಮೇಲೆ ಅದನ್ನು ಸ್ಟ್ರೇಟಾಗಿ ಸೀರೆಗೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿ ಲಾಕ್ ಮಾಡೋಣ. ಲಾಕ್ ಮಾಡಿ ನಾವಿಲ್ಲಿ ಚೈನ್ಸ್ ಹಾಕ್ಕೊಳ್ಳೋಣ. ಈಗ ಮೂರು ಚೈನ್ಸ್ ಹಾಕೊಳ್ಳೋಣ. ತ್ರೀ ಚೈನ್ಸ್ ಹಾಕ್ಕೊಂಡು ಸ್ಟ್ರೇಟಾಗಿ ನೋಡಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿ ನಿಡಲ್ ಹಾಕಿ ದಾರ ತಂದು ಎರಡು ದಾರ ಒಂದು ಮಾಡಿ ಸೀರೆಗೆ ಲಾಕ್ ಮಾಡೋಣ. ಲಾಕ್ ಮಾಡಿದ ಮೇಲೆ ನೆಕ್ಸ್ಟು ಈಗ ಅದರದ್ದು ಪಕ್ಕಕ್ಕೇ ಇನ್ನೊಂದು ಸರ್ತಿ ಟೂ ಟೈಮ್ಸ್ ಲಾಕ್ ಮಾಡೋಣ. ಇಲ್ಲಿ ತ್ರೀ ಚೈನ್ಸ್ ಹಾಕ್ಕೊಂಡಿರೋದು ನಾವು ಜಸ್ಟು ಇನ್ನೊಂದು ಲೀಫ್ಗೆ ಗ್ಯಾಪ್ ಇರಲಿ ಅಂತ ಅಷ್ಟೇ. ನೆಕ್ಸ್ಟು ನಿಡಲ್ ಮೇಲೆ ದಾರನ ಸ್ವಲ್ಪ ಮೇಲೆತ್ತಿ ಸೇಮ್ ರೌಂಡ್ ಕಲರ್ದು ಗೋಲ್ಡನ್ ಬೀಡ್ ಆ್ಯಡ್ ಮಾಡಿ ಬೀಡನ್ನ ಲಾಕ್ ಮಾಡೋಣ. ಬೀಡ್ ಲಾಕ್ ಮಾಡಿ ನೆಕ್ಸ್ಟು ನಿಡಲ್ ಮೇಲೆ ಟೂ ಟೈಮ್ಸ್ ದಾರ ಸುತ್ತಕೊಂಡು ಈ ರೀತಿ ಸ್ಲ್ಯಾಂಟಿಂಗಾಗಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿ, ಅಥವಾ ವಿ ಶೇಪಲ್ಲಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿ ನಿಡಲ್ ಹಾಕಿ ದಾರ ತಂದು ಎರಡು ದಾರ ಒಂದು ಸರ್ತಿ, ಮತ್ತು ಎರಡು ದಾರ ಒಂದು ಸರ್ತಿ, ಮತ್ತು ಎರಡು ದಾರ ಒಂದು ಸರ್ತಿ ತ್ರಿಬಲ್ ಕ್ರೋಶ ಮಾಡ್ಕೋಬೇಕು. ತ್ರಿಬಲ್ ಕ್ರೋಶ ಮಾಡ್ಕೊಂಡ್ಮೇಲೆ ತ್ರೀ ಚೈನ್ಸ್ ಹಾಕ್ಕೊಳ್ಳೋಣ. ತ್ರೀ ಚೈನ್ಸ್ ಹಾಕ್ಕೊಂಡು ಮತ್ತೆ ಇನ್ನೊಂದು ತ್ರಿಬಲ್ ಕ್ರೋಶ ಮಾಡ್ಕೋಬೇಕು. ಸೊ ನಿಡಲ್ ಮೇಲೆ ಎರಡು ಸತಿ ದಾರ ಸುತ್ಕೋಬೇಕು. ಮಾಡಿ ತ್ರಿಬಲ್ ಕ್ರೋಶದ ಹಿಂದ್ಗಡೆ ಹೋಗಿ ದಾರ ತಂದು ಎರಡು ದಾರ ಒಂದು ಸರ್ತಿ, ಮತ್ತು ಎರಡು ದಾರ ಒಂದು ಸರ್ತಿ, ಮತ್ತು ಎರಡು ದಾರ ಒಂದು ಸರ್ತಿ ಮಾಡಿಕೊಂಡು ನೆಕ್ಸ್ಟು ಟೂ ಚೈನ್ಸ್ ಹಾಕೋಬೇಕು. ಟೂ ಚೈನ್ಸ್ ಹಾಕ್ಕೊಂಡು ನೆಕ್ಸ್ಟ್ ಈಗ ಮಾಡಿದ ತ್ರಿಬಲ್ ಕ್ರೋಶದ ಹಿಂದ್ಗಡೆ ಲಾಕ್ ಮಾಡ್ಕೋಬೇಕು. ಆ ಟೂ ಚೈನ್ಸ್ ಹಾಕಿದ್ರೆ ಅದನ್ನ ಲಾಕ್ ಮಾಡಿಕೊಂಡು ನೆಕ್ಸ್ಟ್ ಇಲ್ಲಿ ಸಿಂಗಲ್ ಕ್ರೋಶ ಹಾಕೋತ ಹೋಗಬೇಕು. ಈ ತ್ರಿಬಲ್ ಕ್ರೋಶಕ್ಕೆ ಸಿಂಗಲ್ ಕ್ರೋಶ ಹಾಕಬೇಕು. ಇಲ್ಲಿ ನಾಲ್ಕು ಸಿಂಗಲ್ ಕ್ರೋಶ ಹಾಕ್ತಿದ್ದೀನಿ. ಸೊ ಸಿಂಗಲ್ ಕ್ರೋಶ ಹಾಕಿ ಅದನ್ನ ಈ ತ್ರಿಬಲ್ ಕ್ರೋಶ ಏನು ಮಾಡಿರ್ತೀವಲ್ಲ ಅಲ್ಲಿಗೆ ಲಾಕ್ ಮಾಡಬೇಕು. ತುಂಬ ಈಸಿ ಇದೆ ಡಿಸೈನು, ಜಾಸ್ತಿ ಹೊತ್ತೇನಾಗಲ್ಲ. ಒನ್ ಅವರ್ ಕೂತ್ಕೊಂಡು ಹಾಕಿದರೆ ಕಂಪ್ಲೀಟ್ ಆಗುತ್ತೆ. ಇದರಲ್ಲಿ ಯಾವುದೇ ರೀತಿ ಕುಚ್ಚೋದು ಬರೋದಿಲ್ಲ. ಸೊ ಈ ರೀತಿ ಲಾಕ್ ಮಾಡ್ಕೋಬೇಕು. ನಾಲ್ಕು ಸಿಂಗಲ್ ಕ್ರೋಶ ಹಾಕಿದ ಮೇಲೆ ಆ ತ್ರಿಬಲ್ ಕ್ರೋಶಗೆ ಲಾಕ್ ಮಾಡ್ಕೋಬೇಕು. ನೆಕ್ಸ್ಟ್ ಕಂಟಿನ್ಯೂ ಹೀಗೆ ಪೂರ್ತಿ ಡಿಸೈನು ಹೀಗೆ ಹಾಕೋತ ಹೋಗೋದು. ಒಂದೊಂದು ಡಿಸೈನ್ಗೆ ಎರಡೆರಡು leaf ಡಿಸೈನ್ ಮಾಡೋದು. ಅದನ್ನು ಮಾಡಿದ್ಮೇಲೆ ನೆಕ್ಸ್ಟು ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡೋದು.
ಲಾಕ್ ಮಾಡಿ ನೆಕ್ಸ್ಟು ಸ್ವಲ್ಪ ಗ್ಯಾಪ್ ಇರಲಿ ಅಂತ ತ್ರೀ ಚೈನ್ಸ್ ಹಾಕ್ಕೊಂಡು ಕಂಟಿನ್ಯೂ ಪೂರ್ತಿ ಹೀಗೆ ಡಿಸೈನ್ ಹಾಕ್ಕೊಂಡು ಹೋಗೋದು. ತುಂಬ ಈಸಿ ಇದೆ, ನೀವು ಒಂದ್ಸತಿ ಟ್ರೈ ಮಾಡಿ, ಚೆನ್ನಾಗಿ ಕಾಣಿಸುತ್ತೆ ಡಿಸೈನು. ಕುಚ್ಚದು ಬೇಕಂದರೆ ನೀವು middle five five chains add ಮಾಡ್ಕೋಬೋದು. ಸೊ ಇದು ಪೂರ್ತಿ ಆದಮೇಲೆ ಯಾವ ರೀತಿ ಕಾಣಿಸುತ್ತೆ ನೋಡಿ ತೋರಿಸ್ತಿದ್ದೀನಿ ನೋಡಿ. ತುಂಬ ಚೆನ್ನಾಗಿ ಬಂದಿದೆ ಡಿಸೈನು, ಸಿಂಪಲ್ಲಾಗಿ ಯಾವುದೇ ರೀತಿ ಕುಚ್ಚಿ ಇರೋದಿಲ್ಲ ಈ ಡಿಸೈನಲ್ಲಿ. ನಿಮಗೆ ಡಿಸೈನ್ ಇಷ್ಟ ಆದರೆ ನೀವು ಒಂದ್ಸತಿ ಟ್ರೈ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thanks for watching.